ಧನದ ಬಗ್ಗೆ ಅಂದರೆ ಸಂಪತ್ತು ಪಡೆಯುವುದರ ಬಗ್ಗೆ ಒಂದು ವಿಡಿಯೋ ಮಾಡಿ. ಹೆಜ್ಜೆ ಹೆಜ್ಜೆಗೂ ಅವಮಾನ ಮಾಡ್ತಾ ಪ್ರತಿದಿನ ಕಣ್ಣೀರು ಹಾಕ್ಸೋರ ಜೊತೆ ಸಂಬಂಧ ಮುಂದುವರಿಸಲೇಬೇಕಾ? ಬಿಟ್ಟು ಹೋದರೆ ಏನಾದರೂ ಕೆಟ್ಟ ಕರ್ಮ ಬರುತ್ತಾ? ಸಂಕಲ್ಪ ಸಿದ್ಧಿಯ ಬಗ್ಗೆ ತಿಳಿಸ್ಕೊಡಿ. ದನಕರುಗಳನ್ನು ಉಳಿಸ್ಬೇಕು, ಮಿಕ್ಕೆಲ್ಲ ಪ್ರಾಣಿಗಳನ್ನು ಹಿಂಸೆ ಮಾಡದೆ ಜೀವ ತೆಗೆದು ತಿನ್ನಬಹುದು. ಟಗರು ಮತ್ತು ಮೇಕೆಗಳನ್ನು ಸಾಕ್ತಾ ಇದ್ದೀವಿ, ನಾವು ತಿನ್ನಲ್ಲ, ಮಾರೋದು ತಪ್ಪ? ಮಾರೋದ್ರಿಂದ ಕರ್ಮ ಬರುತ್ತಾ? ವೇದಗಳನ್ನು ಅಷ್ಟೊಂದು ಚೆನ್ನಾಗಿ ಅರ್ತಿರುವಂಥ ಕೃಷ್ಣ ಶಿಶುಪಾಲನನ್ನು ಕ್ಷಮಿಸಬಹುದಾಗಿತ್ತು, ಯಾಕೆ ಕೊಂದ? ಆಧ್ಯಾತ್ಮಿಕ ದಾರಿಯಲ್ಲಿ ಗುರುಗಳು ಬೇಕೇ ಬೇಕಾ ಅಥವಾ ನಾವೇ ಆಧ್ಯಾತ್ಮ ಸಾಧನೆ ಮಾಡಬಹುದಾ? ಒಳ್ಳೆಯವರಾಗಿದ್ದರೆ ಸಾಕಲ್ವಾ? ವೇದಗಳನ್ನು ತಿಳ್ಕೊಳ್ಳೇಬೇಕಾ? ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಪ್ರಿಯಾ ಅನ್ನೋರು ಹೆಜ್ಜೆ ಹೆಜ್ಜೆಗೂ ಅವಮಾನ ಮಾಡ್ತಿದ್ದಾರೆ, ಪ್ರತಿದಿನ ಕಣ್ಣೀರು ಹಾಕಿಸ್ತಾರೆ. ನೀವೊಂದು ಎಪಿಸೋಡಲ್ಲಿ ಹೇಳಿದ್ರಿ, ಪ್ರಾಣಕ್ಕೆ ಅಪಾಯ ಆಗದೆ ಹೊರತು ಬೇರೆ ಯಾವುದೇ ಸಂಬಂಧವಲ್ಲಾದರೂ ಅಡ್ಜಸ್ಟ್ ಮಾಡಿಕೊಂಡು ಹೋಗಬಹುದು, ನಾವು ಅಲ್ಲಿಂದ ಹೊರಗಡೆ ಬರಬಾರ್ದು ಅಂತ. ಹಾಗಿದ್ರೆ ಇದನ್ನೆಲ್ಲ ಸಹಿಸ್ಕೋಬೇಕಾ? ಬಿಟ್ಟು ಹೋದರೆ ಏನಾದರೂ ಕೆಟ್ಟ ಕರ್ಮ ಬರುತ್ತಾ ಅಂತ. ಇಲ್ಲಿ ಪ್ರಾಣಕ್ಕೆ ಅಪಾಯ ಜೊತೆಗೆ ಫಿಸಿಕಲ್ ಅಸಾಲ್ಟ್ ಅಂದರೆ ಯಾವುದೇ ದೈಹಿಕ ಹಲ್ಲೆ, ದೈಹಿಕ ಅತ್ಯಾಚಾರ, ದೈಹಿಕವಾಗಿ ಹಿಂಸೆ ಕೊಡೋದು ಇಲ್ಲ ಅಂದರೆ ಇದು ನಿಮ್ಮ ಸಾಧನಾ ಕ್ಷೇತ್ರ ಆಗತ್ತೆ ಪ್ರಿಯಾ ಅವರೇ. ಇಲ್ಲಿ ಇದ್ದೇ ನೀವು ಏನು ಅನ್ನೋದನ್ನು ಅವ್ರಿಗೆ ತೋರಿಸ್ಬೇಕು. ನಿಮ್ಮ ಆಚರಣೆಯ ಮೂಲಕ ನೀವೆಷ್ಟು ಶ್ರೇಷ್ಠ ಅನ್ನೋದನ್ನು ಅವರಿಗೆ ನೀವು ಮನವರಿಕೆ ಮಾಡಿಕೊಡಬೇಕು. ಸಾಧ್ಯ ಆದರೆ ಅವರನ್ನು ಈ ಸಾಧನೆಯಲ್ಲಿ ನಿಮ್ಮ ಜೊತೆ ಕರ್ಕೊಂಡು ಹೋಗಬಹುದು. ಅಥವಾ ನೀವೆಷ್ಟೇ ಹೇಳಿದ್ರೂ ಅವರು ಬೇಕಾಗಿಲ್ಲ, ಅವ್ರು ಇದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತಂದರೆ ನಿಮ್ಮ ಆಚರಣೆಗಳನ್ನು ನೀವು ಮುಂದುವರಿಸ್ತಾ ಹೋದ್ರೇ ಒಂದಲ್ಲ ಒಂದು ದಿನ ಅವರು ಖಂಡಿತ ನಮ್ಮ ದಾರಿಗೆ ಬಂದೇ ಬರ್ತಾರೆ. ನಮ್ಮ ದಾರಿಗೆ ಬರ್ತಾರೆ ಅನ್ನೋದಕ್ಕಿಂತ ಸುಧಾರಣೆ ಆಗೇ ಆಗ್ತಾರೆ. ನೀವು ಬರೀ ಸ್ನೇಹ ಅಥವಾ ಪ್ರೀತಿಯಲ್ಲಿದ್ದರೆ ಖಂಡಿತ ಈ ಸಂಬಂಧನ ಅಲ್ಲಿಗೆ ಬಿಟ್ಟುಬಿಡೋದು ಒಳ್ಳೆಯದು. ಅಥವಾ ನೀವು ಮದುವೆ ಆಗಿದ್ದರೆ, ಅದರಲ್ಲೂ ನಿಮಗೆ ಮಕ್ಕಳೇನಾದರೂ ಆಗಿದ್ದರೆ, ಗಂಡ ಹೆಂಡತಿ ಸಂಬಂಧದ ಬಗ್ಗೆ ನೀವು ಮಾತಾಡ್ತಾ ಇದ್ದರೆ ಬಿಟ್ಟು ಹೋಗೋ ಮಾತೇ ಇಲ್ಲ. ಯಾಕೆ ಅಂದರೆ ಬರೀ ಮದುವೆ ಅಂತ ಆದ್ರೇ ಎರಡು ಕುಟುಂಬಗಳು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತವೆ. ಅದರಲ್ಲೂ ಮಕ್ಕಳಾಗ್ಬಿಟ್ರಂತೂ ಮಕ್ಕಳು ನಿಮ್ಮಿಬ್ಬರ ಮೇಲೆ ತುಂಬ ಡಿಪೆಂಡೆನ್ಸಿ ಇರುತ್ತೆ. ನೀವು ಬಿಟ್ಟು ಹೋಗೋದ್ರಿಂದ ಮಕ್ಕಳ ಭವಿಷ್ಯ ಹಾಳಾಗಿ ಹೋಗುತ್ತೆ. ಮಕ್ಕಳ ಭವಿಷ್ಯ ಅಂದರೆ ಇವತ್ತು ನಾವು ಬರೀ ಒಂದು ಎಜುಕೇಷನು ಅಥವಾ ಅವ್ರನ್ನ ಒಂದು ದಾರಿಗೆ ಹಚ್ಚೋದು ಅಂತ ಅಷ್ಟೇ ಅಂದ್ಕೊಳ್ತೀವಿ. ಮಕ್ಕಳ ಮನಸ್ಸಿನ ಮೇಲೆ ತುಂಬ ಕೆಟ್ಟ ಪ್ರಭಾವ ಬೀರಿ ಅವರು ಮುಂದೆ ಏನಾಗಿ ತಯಾರಾಗ್ತಾರೋ ಗೊತ್ತಾಗಲ್ಲ. ಅವರಿಂದಾಗಿ ಮತ್ತೆ ಅವರು ಯಾರ ಕೈ ಹಿಡಿತಾರೋ ಅವರ ಕುಟುಂಬಗಳು ಹೀಗೆ ಇದು ಬೆಳೀತಾನೇ ಹೋಗುತ್ತೆ.
ಇಲ್ಲಿ ಅನುಭವಿಸಿರೋ ನೋವಿನಿಂದ, ಆ ಏಕಾಂಗಿತನದಿಂದ, ಅವರು ನೋಡಿರೋ ಜಗಳಗಳಿಂದ, ಪೇರೆಂಟ್ಸರ ಕಲಹಗಳನ್ನು ನೋಡಿ, ಹಾಗಾಗಿ ನಾವು ಅಷ್ಟು ಜನರನ್ನ ತೊಂದರೆಗೆ ಸಿಕ್ಕಾಕ್ಸೋದಕ್ಕಾಗೋದಿಲ್ಲ. ನಿಮಗೆ ಬರೀ ಬಾಯಿ ಮಾತಲ್ಲಿ ಮಾತ್ರ ಅವಮಾನಗಳು, ಹಿಂಸೆ ಅಥವಾ ಕಣ್ಣೀರು ಹಾಕೋ ಥರ ಮಾಡ್ತಾ ಇದ್ದರೆ ನೀವು ಖಂಡಿತ ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಮದುವೆ ಆಗೋವಾಗ ಎಲ್ಲ ಚಾಯ್ಸು ನಮಗಿರುತ್ತೆ, ನಮ್ಮ ಆಯ್ಕೆಯನ್ನು ಮಾಡ್ಕೊಳ್ಳೋವಂಥದ್ದು. ಆದರೆ ನಿಮ್ಮದು ಅರೇಂಜ್ ಮ್ಯಾರೇಜ್ ಆಗಿರುತ್ತೆ ಅಥವಾ ಇವತ್ತಿನ ಕಾಲದಲ್ಲಿ ನಮಗೆ ಅವಕಾಶ ಕೊಡಲ್ಲ ಎಷ್ಟೋ ಸಾರಿ ಚೂಸ್ ಮಾಡೋದಕ್ಕೆ. ನಾವೇ ಇಷ್ಟಪಟ್ಟು ಮದುವೆ ಆಗಿದ್ದೀವೋ ಅಥವಾ ಮನೆಯಲ್ಲಿ ಯಾರದೋ ಫೋರ್ಸ್ಗೆ ಅಥವಾ ಯಾರೋ ಹೇಳಿದ್ರು ಅಂತ ಮನೆಯವ್ರು ನೋಡಿರೋ ಸಂಬಂಧನ ಮದುವೆ ಆಗಿರ್ತೀವೋ ಗೊತ್ತಿರಲ್ಲ. ಮದುವೆ ಅಂತ ಆದಮೇಲೆ ವೇದಗಳಲ್ಲಿ ಎಲ್ಲೂ ವಿಚ್ಛೇದನಕ್ಕೆ ಅವಕಾಶ ಇಲ್ಲ. ನಾವು ಪ್ರಾಮಾಣಿಕ ಸರಿಯಾದ ಪ್ರಯತ್ನ ಪಟ್ಟಿದ್ದೇ ಆದರೆ ಖಂಡಿತ ಅದರ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇನ್ನೂ ಏನು ಅಂದರೆ, ಈ ದುಷ್ಟರನ್ನು ತಿದ್ದೋ ಒಂದು ಪ್ರಕ್ರಿಯೆಯಲ್ಲಿ ನಾವು ತುಂಬ ಶುದ್ಧರಾಗಿ ಬಿಡ್ತೀವಿ. ದುಷ್ಟರನ್ನು ತಿದ್ದೋ ಪ್ರಕ್ರಿಯೆಯಲ್ಲಿ ಇರೋ ಲಾಭಗಳೇ ಅದು. ನಮ್ಮ ಗುರುಗಳು ಯಾವಾಗಲೂ ಹೇಳೋರು, ದುಷ್ಟರನ್ನು ತಿದ್ದೋವಾಗ ಸಮಸ್ಯೆ ದುಷ್ಟರಿಂದ ಅಲ್ಲ, ಅವರಲ್ಲಿರೋ ದುಷ್ಟತನದಿಂದ. ಆ ದುಷ್ಟತನವನ್ನು ತೆಗೆದುಹಾಕೋ ಪ್ರಯತ್ನ ನಾವು ಮಾಡಬೇಕು. ಅದಕ್ಕೆ ನಮ್ಮ ಆಚರಣೆ ಸರಿಯಾಗಿರಬೇಕು. ನಾವು ಎಲ್ಲೂ ತಪ್ಪು ಮಾಡಬಾರ್ದು. ಬಿಟ್ಟು ಹೋಗೋದು ಕೂಡ ನಾವು ಇಡೋ ತಪ್ಪು ಹೆಜ್ಜೆನೇ ಆಗತ್ತೆ. ಇನ್ ಕೇಸ್ ನಿಮಗೇನಾದರೂ ಫಿಸಿಕಲ್ ಅಸಾಲ್ಟ್ ಇದ್ದರೆ ಮಾತ್ರ ಖಂಡಿತ ಇದ್ರ ಬಗ್ಗೆ ಒಂದು ಸಾರಿ ಯೋಚನೆ ಮಾಡಬೇಕಾಗತ್ತೆ, ಬಿಟ್ಟು ಹೋಗೋದ್ರ ಬಗ್ಗೆ. ಅದಿಲ್ಲ ಅಂದರೆ ಎಷ್ಟೋ ಜನ ತುಂಬ ಹೊಡೆಸ್ಕೊಂಡು ತುಂಬ ಹಿಂಸೆ ಪಟ್ಟು ಜೊತೆಗಿರ್ತಿದ್ದಾರೆ. ಹಾಗಂತ ಅದನ್ನೆಲ್ಲ ಸಹಿಸ್ಕೋಬೇಕು ಅಂತಿಲ್ಲ. ನೀವು ಅವರಿಗೆ ಪ್ರತಿ ಸಾರಿ ಆ ಥರ ಮಾಡೋದ್ರಿಂದ ತಡಿಬೇಕು. ನಿಮ್ಮ ಆಚರಣೆಯಲ್ಲಿ, ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ಯೋಚನೆಗಳಲ್ಲಿ ಏನು ತಪ್ಪಿದೆ, ನೀವು ಅವರಿಗಿಂತ ಎಲ್ಲದರಲ್ಲೂ ಎಷ್ಟು ಶ್ರೇಷ್ಠ ಅನ್ನೋದನ್ನು, ಅವರ ತಪ್ಪು ಏನು ಅನ್ನೋದನ್ನು ಅವರಿಗೆ ಪ್ರತಿ ಸಾರಿ ತಿಳಿಸಿಕೊಡ್ಬೇಕು. ಇದು ಹೇಳೋದು ತುಂಬ ಸುಲಭ, ಮಾಡೋದು ಕಷ್ಟ ಅಂತ ಅನಿಸತ್ತೆ. ಆದರೆ ಇದೆಲ್ಲವನ್ನು ನಾನು ಮಾಡಿ ನೋಡಿದ್ದೀನಿ, ನನ್ನ ಸ್ವಂತ ಅನುಭವದಿಂದ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಕೂಡ ಓ ಹಾಗೆಲ್ಲ ಆಗ್ಬಿಡತ್ತಾ, ಅಷ್ಟೆಲ್ಲ ನಾವು ಹೇಳೋದು ಕೇಳಿಸ್ಕೊಂಡ್ಬಿಡ್ತಾರಾ, ಅಷ್ಟು ಕೇಳೋ ಅಂಥವ್ರು ನಮ್ಮನ್ನು ಅವಮಾನ ಯಾಕೆ ಮಾಡ್ತಾರೆ, ನಮಗೆ ಕಣ್ಣೀರು ಯಾಕೆ ಹಾಕಿಸ್ತಾರೆ ಅಂತಲೇ ಅನಿಸತ್ತೆ. ಆದರೆ ಇದು ಖಂಡಿತ ವರ್ಕ್ ಆಗುತ್ತೆ ಅನ್ನೋದು ನನ್ನ ಸ್ವಂತ ಅನುಭವ. ನಾನು ತುಂಬ ವಿಷಯಗಳಲ್ಲಿ ಈ ಅನುಭವಗಳನ್ನು ಪಡೆದು ನಿಮಗೆ ಹೇಳ್ತಾ ಇದ್ದೀನಿ. ಆಚರಣೆ ಮಾಡದೇನೆ ಯಾವುದೂ ಮಾತಾಡ್ತಾ ಇಲ್ಲ. ಯಾವುದು ಆಚರಣೆ ಮಾಡಿ ಸಾಧಿಸಿ ಬಿಟ್ಟಿದ್ದೀನಿ ಎಷ್ಟೋ ವಿಷಯಗಳನ್ನು, ಕೆಲವೊಂದನ್ನು ಇನ್ನೂ ಆಚರಣೆಯಲ್ಲಿದ್ದೀನಿ. ಅಂಥವನ್ನು ಮಾತ್ರ ನಾನು ನಿಮ್ಗೆಲ್ರಿಗೂ ಹೇಳ್ತಾ ಇರೋದು. ಖಂಡಿತ ವರ್ಕ್ ಆಗುತ್ತೆ. ಇನ್ನೊಂದು ನಮ್ಮ ಗುರುಗಳು ಹೇಳ್ತಿದ್ದಿದ್ದು ಅಂತ ಹೇಳಿದ್ನಲ್ಲ, ದುಷ್ಟರನ್ನು ತಿದ್ದೋ ಪ್ರಕ್ರಿಯೆಯಲ್ಲಿ 3 ಲಾಭಗಳಿವೆ. ಮೊದಲನೇದು, ದುಷ್ಟರಿಂದ ದುಷ್ಟತನ ದೂರ ಮಾಡೋದು. ದುಷ್ಟತನ ಹೋಗ್ಬಿಡತ್ತೆ, ಒಂದು ಲಾಭ.
ಆ ಜಾಗದಲ್ಲಿ ಒಬ್ಬ ಸಜ್ಜನ ಬರ್ತಾನೆ, ದುಷ್ಟ ಹೋಗ್ತಾನೆ, ಒಬ್ಬ ಸಜ್ಜನ ಬರ್ತಾನೆ. ಎರಡು ಲಾಭ. ಅವರನ್ನು ತಿದ್ದುವಂಥ ಪ್ರಕ್ರಿಯೆಯಲ್ಲಿ ನಾವು ಈ ಸಾಧನೆಯಲ್ಲಿ, ಈ ಮಾರ್ಗದಲ್ಲಿ ಎಲ್ಲ ವಿಷಯದಲ್ಲೂ ಅವರಿಗಿಂತ ತುಂಬ ಎತ್ತರಕ್ಕೆ ಹೋಗ್ಬಿಟ್ಟಿರ್ತೀವಿ. ಇದು ಮಾತ್ರ ಖಂಡಿತ ಆಗುತ್ತೆ. ಈ ಮೂರು ಲಾಭಗಳಲ್ಲಿ ಮೊದಲನೆಯದು, ಎರಡನೆಯದು ಆಗಿಲ್ಲ ಅಂದ್ರೂ ಮೂರನೆಯದು ಖಂಡಿತ ಆಗುತ್ತೆ. ನಾವು ಆ ಲೈನ್ನ ಕ್ರಾಸ್ ಮಾಡಿ ಹೋಗ್ಬಿಟ್ಟಿರ್ತೀವಿ. ಆವಾಗ ನಮಗೇನು ಅನಿಸಲ್ಲ, ಯಾಕಂದರೆ ನಾವು ತುಂಬ ಉನ್ನತ ಮಟ್ಟದಲ್ಲಿರುವಾಗ ಪ್ರತಿಯೊಂದನ್ನು ಉನ್ನತ ರೀತಿಯಲ್ಲೇ ನೋಡೋದಕ್ಕೆ ಶುರು ಮಾಡಿರ್ತೀವಿ. ಇದು ನಿಮಗಿನ್ನೂ ಮಕ್ಕಳಾಗಿಲ್ಲ ಅಥವಾ ನೀವಿನ್ನೂ ತುಂಬ ಯಂಗ್ ಅಂತ ಇದ್ದರೆ, ಅಥವಾ ಹೊಸದಾಗಿ ಮದುವೆ ಆಗಿದ್ದರೆ, ಅಥವಾ ಮದುವೆ ಆಗಿ ಸ್ವಲ್ಪನೇ ವರ್ಷಗಳಾಗಿದೆ ಅನ್ನೋದಾಗಿದ್ದರೆ ಇದು ನಿಮಗೆ ಸುಲಭ ಅಂತ ಖಂಡಿತ ಅನಿಸಲ್ಲ. ಆದರೆ ಅಲ್ಲೇ ನಮ್ಮ ಸಾಧನಾ ಕ್ಷೇತ್ರ ಇರೋದು. ಇಲ್ಲಿಂದ ನೀವು ನಿಮಗೆ ಬಂದಿರೋ ಕಷ್ಟಗಳಿಂದ ತಪ್ಪಿಸ್ಕೊಂಡು ಬೇರೆ ಕಡೆ ಹೋದರೆ ಮತ್ತೆ ಅಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಕಷ್ಟಗಳು ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಇದರ ಅರ್ಥ ನೀವು ಬಿಟ್ಟು ಹೋಗಿ ಇನ್ನೊಂದು ಮದುವೆ ಆಗ್ತೀರಿ ಅಂತಲ್ಲ. ಬಿಟ್ಟು ಹೋಗಿ ನೀವು ಒಂಟಿಯಾಗೇ ಇದ್ರೂ ಅಥವಾ ಬರೀ ನಿಮ್ಮ ಮಕ್ಕಳ ಜೊತೆ ಇದ್ರೂ, ನಿಮ್ಮ ಪೇರೆಂಟ್ಸ್ ಜೊತೆ ಇದ್ರೂ, ಯಾವುದೇ ಡಿಸಿಷನ್ ನೀವು ತಗೊಂಡ್ರೂ ಇಲ್ಲಿ ನಿಮ್ಮ ಡಿಸಿಷನ್ನಲ್ಲಿ ಬೇರೆ ತೊಂದರೆಗಳು ಬರಲ್ಲ ಅಂತ ಯಾವುದೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಒಂದು ಕಡೆ ನಾವು ನಮ್ಮ ಪಾಲಿಗೆ ಬಂದಿರೋ ಕರ್ತವ್ಯಗಳಿಂದ ತಪ್ಪಿಸ್ಕೊಂಡ್ರೆ, ಪಲಾಯನ ಮಾಡಿದ್ರೆ ಅವು ಮತ್ತೆ ಬೇರೆ ರೀತಿಯಲ್ಲಿ ಇನ್ನೂ ಉಲ್ಬಣಗೊಂಡು ಡಬಲ್ ಆಗಿ ನಮ್ಮ ಮುಂದೆ ಬರುತ್ತೆ. ಎಷ್ಟೋ ಸಮಸ್ಯೆಗಳು, ಅಯ್ಯೋ ಅಲ್ಲಿದ್ರೇ ಪರವಾಗಿರಲಿಲ್ಲ, ಅಲ್ಲಿದ್ದು ಹೇಗೋ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸಬಹುದಾಗಿತ್ತು, ಇದು ಇನ್ನೂ ಕಷ್ಟ ಅನ್ನೋ ಥರ ಸಮಸ್ಯೆಗಳು ಎದುರಾಗುತ್ತೆ. ಯಾವ ಥರ ಸಮಸ್ಯೆಗಳು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ಪಾಲಿಗೆ ಬಂದ ಕರ್ತವ್ಯವನ್ನು ನಾವು ಕರೆಕ್ಟಾಗಿ ಮಾಡಬೇಕು. ಇನ್ನೂ ನಿಖರವಾಗಿ ಹೇಳಬೇಕು ಅಂದರೆ ಕೆಲವೊಂದು ಇನ್ನೂ ಡೀಟೇಲ್ಸ್ ನನಗೆ ಬೇಕಾಗುತ್ತೆ. ನೀವು ಯಾವ ಸಂಬಂಧದ ಬಗ್ಗೆ ಮಾತಾಡ್ತಿದ್ದೀರಾ, ನಿಮ್ಮ ಮದುವೆ ಆಗಿದೆಯಾ, ಮಕ್ಕಳಾಗಿದ್ದಾರಾ ಇಲ್ವಾ, ಅಥವಾ ಯಾವ ಥರ ಸಮಸ್ಯೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಆದರೂ ಇನ್ ಜನರಲ್ ನಾನು ಹೇಳ್ತಿರೋದು, ಏನೇ ಇದ್ರೂ ಕೂಡ ಮದುವೆ ಅಂತ ಆದಮೇಲೆ ನಾವು ಕಷ್ಟಗಳನ್ನು ಸಹಿಸ್ಕೊಂಡಿರಬೇಕು ಅಂತಲ್ಲ. ಅವರ ಹಿಂಸೆನ, ಅದು ಮಾನಸಿಕವಾಗಿ ಆಗಿರಬಹುದು, ದೈಹಿಕವಾಗಿ ಆಗಿರಬಹುದು, ಸಹಿಸ್ಕೊಳ್ಬೇಕು ಅನ್ನೋದು ಖಂಡಿತ ಅಲ್ಲ. ನಿಮ್ಮ ಮಾತಲ್ಲಿ ದೃಢತೆ ಇರಬೇಕು. ನೀವು ಪ್ರತಿಯೊಂದನ್ನು ಅವರಿಗೆ ಹೇಳಿ ತೋರಿಸ್ಬೇಕು. ಎಲ್ಲಿ ನೀವು ತಪ್ಪಾಗಿದ್ದೀರಾ, ಯಾವ ವಿಷಯದಲ್ಲಿ ನೀವು ತಪ್ಪು ಮಾಡ್ತಿದ್ದೀರಾ, ಯಾವುದೋ ಒಂದು ವಿಷಯದಲ್ಲಿ ನಿಮ್ಮನ್ನು ಅವಮಾನ ಮಾಡ್ತಿರಬಹುದು, ಅದರಿಂದ ನಿಮಗೇನೂ ಲಾಸ್ ಆಗಲ್ಲ. ಅವರು ಅವಮಾನ ಮಾಡ್ತಿರೋದ್ರಿಂದ ನೀವು ಅದಾಗ್ಬಿಡಲ್ಲ. ನಿಮ್ಮ ಆಚರಣೆ, ನಿಮ್ಮ ಕೆಲಸಗಳು, ನಿಮ್ಮ ಕರ್ತವ್ಯಗಳು ಕರೆಕ್ಟಾಗಿದ್ದರೆ ನಿಮ್ಮ ಆಚರಣೆ ಅವರಲ್ಲಿ ಒಂದು ಗೌರವಾನ್ವಿತ ಭಯನ ತಂದೇ ತರುತ್ತೆ. ಇದು ಇವತ್ತು ನಾಳೆ ರಾತ್ರೋರಾತ್ರಿ ಆಗುವಂಥದ್ದಲ್ಲ, ಕ್ರಮೇಣ ಆಗತ್ತೆ. ಆದರೆ ನೀವೆಲ್ಲೂ ಕೂಡ ಕರ್ತವ್ಯ ಭ್ರಷ್ಟರಾಗಬಾರ್ದು. ನಿಮಗೆ ವಹಿಸಿದ ಕರ್ತವ್ಯ ಒಬ್ಬ ಹೆಂಡತಿಯಾಗಿ, ಒಬ್ಬ ತಾಯಿಯಾಗಿ, ಅಥವಾ ಯಾವುದೇ ಸ್ಥಾನದಲ್ಲಿ ನೀವಿರಿ, ಯಾವುದೇ ಸಂಬಂಧದ ಬಗ್ಗೆ ನೀವು ಮಾತಾಡ್ತೀರಿ, ಅದರಲ್ಲಿ ನಿಮ್ಮ ಕರ್ತವ್ಯನ ನೀವು ಸರಿಯಾಗಿ ಮಾಡಬೇಕು.
ನೀವು ಪ್ರತಿದಿನ ಅವರಿಗೋಸ್ಕರ ಮಾಡೋ ಅಡುಗೆಯಿಂದ ಹಿಡಿದು ಅವರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ನೀವು ಅವರಿಗಾಗಿ ಕೆಲಸ ಮಾಡ್ತೀರೋ, ಒಂದು ಮನೆಯಲ್ಲಿ ಗೃಹಿಣಿಯಾಗಿದ್ದರೆ ಮಕ್ಕಳಿಗಾಗಿ, ಗಂಡನಿಗಾಗಿ, ಅತ್ತೆ ಮಾವನಿಗಾಗಿ ಏನೆಲ್ಲ ನಿಮ್ಮ ಕರ್ತವ್ಯಗಳಿದೆಯೋ ನಿಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನೀವು ಮಾಡ್ತಾ ಬನ್ನಿ. ಅದರ ಜೊತೆ ಅವರೇನಾದರೂ ಅವಮಾನ ಮಾಡಿದಾಗ ಸರಿಯಾಗಿ ನೀವು ಅವ್ರಿಗೆಲ್ಲ ವಿಷಯನೂ ಹೇಳ್ತಾ ಬನ್ನಿ. ಪ್ರತಿ ಸಾರಿ ಎಲ್ಲಿ ನಾನು ತಪ್ಪು ಮಾಡ್ತಾ ಇದ್ದೀನಿ, ಯಾಕೆ ನೀವು ನನ್ನನ್ನು ಅವಮಾನಿಸ್ತೀರಾ, ನಿಮಗೆ ನನ್ನಿಂದ ಏನು ತೊಂದರೆ ಅನ್ನೋದನ್ನು ನೀವು ಕೇಳ್ತಾ ಅವರನ್ನ ದೃಢಪಡಿಸ್ತಾ ಬನ್ನಿ. ನಿಮ್ಮ ಆಧ್ಯಾತ್ಮ ಮಾರ್ಗದಲ್ಲಿ ಅವರನ್ನು ಜೊತೆಗೂಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಬಂದಿಲ್ಲ ಅಂದರೆ ಅವರ ತಪ್ಪಿಗೆ ಅವರಿಗೇ ಅರಿವಾಗತ್ತೆ, ಅವರು ತಪ್ಪು ಮಾಡ್ತಾ ಇದ್ದಾರೆ. ನಿಮ್ಮ ಕರ್ತವ್ಯದಿಂದ ನೀವು ಭ್ರಷ್ಟರಾಗದೇ ಇದ್ದರೆ ಅವರ ಕರ್ತವ್ಯದಿಂದ ಅವರು ಭ್ರಷ್ಟರಾಗ್ತಾ ಇದ್ದಾರೆ. ಅವರು ನಿಮ್ಮನ್ನು ನೋಯಿಸ್ತಾ ಇರೋದಕ್ಕೆ, ಏನೂ ತಪ್ಪಿಲ್ಲದೇನೆ ನೋಯಿಸ್ತಾ ಇರೋದಕ್ಕೆ ಅವರಿಗೆ ಮುಂದೆ ಬರೋ ಪರಿಣಾಮಗಳು, ಕಷ್ಟಗಳಿಂದ ಯಾರೂ ತಪ್ಪಿಸೋದಕ್ಕೆ ಆಗೋದಿಲ್ಲ. ಆಗ ಅವರಿಗೆ ಮನವರಿಕೆ ಆಗತ್ತೆ, ಇದೇ ರೀತಿ ಕಷ್ಟಗಳು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಏನೇ ಕಷ್ಟಗಳು ಬಂದ್ರೂ ಅದರಿಂದ ಸ್ವತಃ ಭಗವಂತನೇ ತಪ್ಪಿಸೋಕ್ಕೆ ಆಗಲ್ಲ. ಯಾಕೆ ಅಂದರೆ ಭಗವಂತ ಮಾಡಿಟ್ಟಿರೋ ಸಿಸ್ಟಮಲ್ಲಿ ಅವನೊಂದು ಸಿಸ್ಟಮ್ ಮಾಡಿಟ್ಬಿಟ್ಟಿದ್ದಾನೆ, ಅದರ ಪ್ರಕಾರನೇ ಪ್ರಪಂಚ ನಡೀತಾ ಇದೆ. ವಾಪಸ್ ಭಗವಂತನೇ ಅದರಲ್ಲಿ ಏನಾದರೂ ಚೇಂಜಸ್ ಮಾಡಬೇಕು ಅಂದರೆ ಸಾಧ್ಯ ಇಲ್ಲ. ಆ ಥರದೊಂದು ಸಿಸ್ಟಮನ್ನು ಭಗವಂತ ಸೃಷ್ಟಿ ಮಾಡಿ ಇಟ್ಬಿಟ್ಟಿದ್ದಾನೆ. ಇದು ಅಯ್ಯೋ ನೀವು ಹೇಳ್ತೀರಾ ಮೇಡಮ್ ಅಷ್ಟು ಸುಲಭನಾ ಅಂತ ಎಲ್ರಿಗೂ ಅನಿಸುತ್ತೆ ಹೇಳುವಾಗ. ನನಗೆ ಗೊತ್ತು, ನಾವು ದೃಢರಾಗಬೇಕು. ನಾವು ತುಂಬ ವಿಲ್ ಪವರಿಂದ, ಒಂದು ಸಂಕಲ್ಪ ಶಕ್ತಿಯಿಂದ ನಾವಿದನ್ನು ಮಾಡಲೇಬೇಕು. ಮಾಡೋದ್ರಿಂದ ನಮಗೆ ರಿಸಲ್ಟ್ ಖಂಡಿತ ಬರುತ್ತೆ. ಎಲ್ಲೂ ಇದಕ್ಕೇನೂ ಆಗ್ತಾ ಇಲ್ಲ, ಇವ್ರು ಹೇಳಿದ್ರು ಹಿಂಗಾಗ್ತಾ ಇಲ್ಲ ಅಂತ ರಾತ್ರೋರಾತ್ರಿ ಅವರು ಬದಲಾಗಿ ಬಂದ್ಬಿಡ್ತಾರೆ, ಏನೋ ಒಂದು ಚಮತ್ಕಾರ ಇಲ್ಲಿ ನಡೆದು ಬಿಡಲ್ಲ. ಖಂಡಿತ ಇದು ಸಮಯ ತಗೊಳತ್ತೆ, ಆದರೆ ನೀವು ವೇಟ್ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಇದರಿಂದ ಹೊರಗೆ ಹೋಗಿ ಬೇರೆ ಕಷ್ಟಗಳನ್ನು ಪಡೋದಕ್ಕಿಂತ ಇಲ್ಲೇ ವೇಟ್ ಮಾಡಿ, ಇದು ನಿಮ್ಮ ಸಾಧನಾ ಕ್ಷೇತ್ರ ಅಂದ್ಕೊಂಡು ಇಲ್ಲೇ ನೀವೇನು ಸಾಧಿಸಬೇಕು ಸಾಧಿಸಿ ತೋರಿಸ್ಬೇಕು. ಯಾರು ಅವಮಾನ ಮಾಡ್ತಾರೋ ಅವರ ಮುಂದೆನೇ ನೀವೆಷ್ಟು ಶ್ರೇಷ್ಠ ಅನ್ನೋದನ್ನು ಅಲ್ಲೇ ನೀವು ದೃಢವಾಗಿ ನಿಂತು ನಿಮ್ಮ ಒಂದು ಸಾಮರ್ಥ್ಯ ಏನು ಅನ್ನೋದನ್ನು ಅವರಿಗೆ ತೋರಿಸ್ಬೇಕಾಗತ್ತೆ. ಬಿಟ್ಟೋಗ್ಬಿಡು, ಅಲ್ಲಿಂದ ಹೊರಗಡೆ ಬಂದ್ಬಿಡು, ಯಾಕಿಷ್ಟೊಂದೆಲ್ಲ ಅನುಭವಿಸ್ತೀಯಾ ಅನ್ನೋ ಸಜೆಷನ್ಸೇ ಇವತ್ತೆಲ್ಲರೂ ಕೊಡ್ತಾರೆ. ಆದರೆ ಮುಂದೊಂದು ದಿನ ನಮಗೆ ಸಮಯ ಕಳೀತಾ ಹೋದ ಹಾಗೆ ಎಷ್ಟು ಸಮಸ್ಯೆಗಳು, ಚಿಕ್ಕ ಪುಟ್ಟ ಸಮಸ್ಯೆಗಳು ದೊಡ್ಡ ಬೆಟ್ಟ ಆಗಿ ಕಾಣೋಕ್ಕೆ ಶುರುವಾಗುತ್ತೆ. ಅದೆಲ್ಲವನ್ನು ನೀವು ಅನುಭವಿಸಬಾರ್ದು ಅಂತಂದರೆ ನೀವು ಇಲ್ಲಿ ಇದ್ದೇ ಗೆದ್ದು ತೋರಿಸ್ಬೇಕು. ಆದರೆ ಹಿಂಸೆಯನ್ನು, ಮಾನಸಿಕ ಹಿಂಸೆಯನ್ನಾದರೂ ಸಹಿಸ್ಕೋಬೇಕು ಅಂತ ಹೇಳಲ್ಲ, ಅದನ್ನು ನೀವು ಹಚ್ಕೋಬಾರ್ದು. ಅಂದರೆ ನೀವು ಆ ಥರ ಇಲ್ಲ ಅಂದಮೇಲೆ, ನಿಮ್ಗೆ ಯಾವ ರೀತಿಯಲ್ಲಿ ಯಾವ ವಿಷಯದಲ್ಲಿ ಅವಮಾನ ಆಗ್ತಿದೆಯೋ ಅದು ನೀವಲ್ಲ ಅಂದಮೇಲೆ ನೀವು ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ಸ್ವಿಚ್ ಆನ್ ಮಾಡಿದ ತಕ್ಷಣ ಲೈಟ್ ಆನ್ ಆಗೋ ಥರ ಈ ಕೆಲಸಗಳು ನಡೆಯಲ್ಲ. ಅದಕ್ಕೆ ವೇದಗಳು ಏನು ನಿಜವಾದ ದಾರಿ ಇದೆಯೋ, ಏನು ಸತ್ಯ ಇದೆಯೋ ಅದನ್ನೇ ಹೇಳುತ್ತೆ. ಹಾಗಾಗಿ ವೇದಗಳಿಗೆ ಯಾರೂ ತುಂಬ ಬೇಗ ಬರೋದಿಲ್ಲ. ಯಾಕೆ ಅಂದರೆ ಅವರಿಗೆ ಇಮ್ಮಿಡಿಯೇಟ್ ರಿಸಲ್ಟ್ ಬೇಕು. ಇಮ್ಮಿಡಿಯೇಟ್ ರಿಸಲ್ಟ್ ಅನ್ನೋದು ಯಾವುದರಲ್ಲೂ ಇಲ್ಲ.
ನಾವೊಂದು ಕಾಳನ್ನು ಹಾಕಿದ್ರೆ ಬೆಳೆದು ಬರೋದಕ್ಕೇ ಅಷ್ಟು ಸಮಯ ಹಿಡಿಯತ್ತೆ. ಪ್ರತಿಯೊಂದು ಕೂಡ ಕ್ಷಣದಲ್ಲಿ ಆಗುವಂಥದ್ದು. ಸ್ವಿಚ್ ಹಾಕಿದ್ರೆ ಲೈಟ್ ಬರೋವಂಥ ಯಾವುದೇ ವ್ಯವಸ್ಥೆ ಸೃಷ್ಟಿಯಲ್ಲಿ ಎಲ್ಲೂ ಇಲ್ಲ. ಸ್ವಲ್ಪ ಮಟ್ಟಿಗಾದರೂ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡೋದಕ್ಕೆ ಸಮರ್ಥಳಾಗಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಮತ್ತೆ ನೀವು ಕ್ವಶನ್ ಮಾಡಬಹುದು. ನಿಮ್ಮ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ಸ್ ಗೊತ್ತಾದರೆ ನಾನು ಇದ್ರ ಬಗ್ಗೆ ಹೇಳೋದಕ್ಕೆ ಅನುಕೂಲ ಆಗುತ್ತೆ. ಇನ್ನು ಸಂಕಲ್ಪ ಸಿದ್ಧಿ ಬಗ್ಗೆ ಪವನ್ ಅನ್ನೋರು ಕೇಳಿದ್ದಾರೆ. ಸಂಕಲ್ಪ ಸಿದ್ಧಿ ಬಗ್ಗೆ ಹೋದ ಸಾರಿ ನಾನು ಹೇಳಿದ್ದೆ. ಪೂಜೆಯಲ್ಲಿ ಕುಳಿತುಕೊಳ್ಳುವಾಗ ಹೀಗೇನೋ ಕೈ ಹಿಡ್ಕೊಂಡು ಈ ಥರ ರೈಟ್ ಲೆಗ್ ಮೇಲೆ ಇಟ್ಕೋಬೇಕು, ಈ ಥರ ಸಂಕಲ್ಪ ಮಾಡಬೇಕು ಅಂತ ಹೇಳ್ತಾರೆ. ಅದೆಲ್ಲ ಸಿಂಬಾಲಿಕ್ ಬಿಟ್ಟರೆ ಆ ಥರ ಮಾಡಿದ್ದ ಎಷ್ಟು ಸಂಕಲ್ಪಗಳನ್ನು ಇವತ್ತು ನಾವು ನೆರವೇರಿಸಿದ್ದೀವಿ. ಏನು ಸಂಕಲ್ಪ ಮಾಡಿದ್ದೀವಿ ಅಂತ ಪೂಜೆ ಮುಗಿಯೋಷ್ಟರಲ್ಲೇ ನಾವು ಮರ್ತು ಹೋಗ್ಬಿಟ್ಟಿರ್ತೀವಿ. ಪುರೋಹಿತರು ಹೇಳ್ತಿರ್ತಾರೆ ನಮಗೆ, ನೀವು ಹೀಗೆ ಇಟ್ಕೊಂಡಿದ್ದೀರಾ, ಈ ಥರ ಸಂಕಲ್ಪ ಮಾಡಿದ್ದೀರಾ, ಹೀಗೆ ನಡ್ಕೋಬೇಕು ಅಂತ. ಆದರೆ ಯಾರು ಇವತ್ತು ನಡ್ಕೊಳ್ತೀವಿ? ಪ್ರಿಯಾ ಅವ್ರಿಗೂ ಕೂಡ ಅನ್ವಯ ಆಗುತ್ತೆ. ನಾವು ಮದುವೆ ಆಗುವಾಗ ಸಪ್ತಪದಿಯಲ್ಲಿ ಪ್ರತಿಯೊಂದನ್ನು ನಮ್ಗೆ ಹೇಳಿರ್ತಾರೆ, ಗಂಡ ಹೆಂಡತಿ ಹೇಗೆ ನಡ್ಕೋಬೇಕು ಎಲ್ಲ ವಿಷಯದಲ್ಲೂ ಅಂತ. ನಾನು ಕೂಡ ವಿವಾಹ ಸಂಸ್ಕಾರ ಎಪಿಸೋಡಲ್ಲಿ ಸಪ್ತಪದಿಗಳ ಬಗ್ಗೆ ಹೇಳಿದ್ದೀನಿ. ಇದು ಇಬ್ಬರಿಗೂ ಅನ್ವಯಿಸುತ್ತೆ. ನೀವು ನಿಮ್ಮ ಕರ್ತವ್ಯ ಕರೆಕ್ಟಾಗಿ ಮಾಡಿ, ಅವರ ಕರ್ತವ್ಯ ಅವ್ರು ಸರಿಯಾಗಿ ಮಾಡಿಲ್ಲ ಅಂದರೆ ಅದಕ್ಕೆ ಸಿಗೋ ಫಲನ ಅವರು ಅನುಭವಿಸ್ತಾರೆ. ಅವರು ಅನುಭವಿಸಲಿ ಅನ್ನುವಂಥ ಕೆಟ್ಟ ಭಾವನೆ ನಮಗೆ ಬೇಡ. ಅವರು ಖಂಡಿತ ನೀವು ಬಯಸಿದ್ರು ಬಯಸದೇ ಇದ್ದರೂ ಅದಕ್ಕಾಗೋ ಕಾನ್ಸಿಕ್ವೆನ್ಸಸ್ನ, ಅದರಿಂದ ಬರೋ ಪರಿಣಾಮವನ್ನು ಅವರು ಅನುಭವಿಸಲೇಬೇಕು. ಬೇರೆ ಯಾರೂ ಅದನ್ನು ತಗೊಳಕ್ಕಾಗಲ್ಲ, ಬೇರೆ ಯಾರೂ ಅದನ್ನು ಕಾಪಾಡೋಕ್ಕಾಗಲ್ಲ. ಪವನ್ ಅವರು ಕೇಳಿದ ಸಂಕಲ್ಪ ಸಿದ್ಧಿಯ ಬಗ್ಗೆ ಕೆಲವು ಮಂತ್ರಗಳನ್ನು ಸಾಧ್ಯ ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ ಅದರ ಅರ್ಥ ಸಮೇತ ಹಾಕ್ತೀನಿ. ಆ ಅರ್ಥವನ್ನು ನೀವು ತಿಳ್ಕೊಂಡು ಅದರ ಮೇಲೆ ನೀವು ಸಂಕಲ್ಪನ ಮಾಡ್ಕೋಬಹುದು. ಯಮ ನಿಯಮಗಳನ್ನು ಪಾಲನೆ ಮಾಡೋದ್ರಿಂದ ಸಂಕಲ್ಪ ಖಂಡಿತ ಸಿದ್ಧಿಯಾಗತ್ತೆ. ನಮ್ಮಷ್ಟಕ್ಕೆ ನಾವೇ ಗ್ರ್ಯಾಜುವಲಿ ಅದನ್ನು ಹೆಚ್ಚಿಸ್ತಾ ಹೋಗಬೇಕು. ಯಮ ನಿಯಮಗಳ ಪಾಲನೆ ಮಾಡುವಾಗ ನಾನು ಒಂದು ಎಪಿಸೋಡಲ್ಲಿ ಆ ಎಪಿಸೋಡ್ ನಂಬರ್ ಯಾವುದು ಅಂತ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕ್ತೀನಿ, ಸಾಧ್ಯ ಆದರೆ ಲಿಂಕ್ ಕಳಿಸ್ತೀನಿ. ಆ ಎಪಿಸೋಡ್ನ ನೋಡಿ ಯಮ ನಿಯಮಗಳನ್ನು ಪಾಲನೆ ಮಾಡಿ. ಹಾಗೂ ಉಲೂಕಯಾತುಂ ಸುಶುಲೂಕಯಾತುಂ ಅನ್ನೋದರಲ್ಲಿ ಈ ಅರಿಷಡ್ ವರ್ಗಗಳ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ. ಪ್ರತಿದಿನ ನಮ್ಮನ್ನು ನಾವು ಸ್ವಾಧ್ಯಾಯ ಮಾಡ್ಕೋಬೇಕು, ಇಂಟ್ರಾಸ್ಪೆಕ್ಷನ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. ಅದನ್ನು ಮಾಡ್ಕೊಳ್ತಾ ನಮ್ಮ ಸಂಕಲ್ಪ ಶಕ್ತಿಯನ್ನು ನಾವೇ ಹೆಚ್ಚಿಸ್ಕೊಳ್ತಾ ಹೋಗಬೇಕು. ಇವತ್ತು 1 ನಿಮಿಷ ಅಂದರೆ ನಾಳೆ 5 ನಿಮಿಷ, ನಾಡಿದ್ದು 10 ನಿಮಿಷ, ಹಾಗೆ ನಾವು ಇಷ್ಟು ಕೆಲಸ ಅಥವಾ ನಾವು ಎಕ್ಸಾಮಿನೇಷನ್ಗೆ ಇಷ್ಟೊಂದು ಓದಿ ಅಥವಾ ಇಷ್ಟೊಂದು ತಯಾರಿ ಮಾಡಿದ ಮೇಲೇ ಇಂಥ ಒಂದು ಕೆಲಸ ಮಾಡ್ತೀನಿ. ಯಾವುದೋ ಒಂದು ಕೆಲಸ ತುಂಬ ಇಷ್ಟ ಇರುತ್ತೆ, ಆಟ ಆಡೋದಿರಬಹುದು, ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋದಿರಬಹುದು, ರಿಫ್ರೆಶ್ ಆಗಿ ಬರೋಕ್ಕೆ ಹೋಗೋದು ಅಂತೆಲ್ಲ ಇರುತ್ತೆ. ಅದನ್ನು ಮಾಡುವಾಗ ನೀವು ಈ ಸಂಕಲ್ಪನ ಇಷ್ಟು ನಾನು ಮಾಡಿದ್ರೇ, ಇಷ್ಟು ಕೆಲಸ ಮಾಡಿ ಇವತ್ತಿನ ಟಾರ್ಗೆಟ್ ಅಂತ ನೀವೇ ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿಕೊಂಡು ಇಷ್ಟು ಓದಿ ಇಷ್ಟು ತಯಾರಿ ಮಾಡಿದ ಮೇಲೇ ನಾನು ಆ ಕೆಲಸಕ್ಕೆ ಹೋಗ್ತೀನಿ ಅಂತ ನೀವು ಮಾಡಿಕೊಂಡ್ರೆ ಅಟ್ಲೀಸ್ಟ್ ಆ ಇಷ್ಟವಾಗಿರೋ ಕೆಲಸ ಮಾಡೋದಕ್ಕೋಸ್ಕರನಾದ್ರೂ ಈ ಕೆಲಸನ ನಾವು ಕಂಪ್ಲೀಟ್ ಮಾಡ್ತೀವಿ.
ಬಿಗಿನಿಂಗಲ್ಲಿ ನಾವು ಹೀಗೆ ಶುರು ಮಾಡಬೇಕಾಗತ್ತೆ. ಅದಕ್ಕಿಂತ ಹೆಚ್ಚಾಗಿ ದಿನಕ್ಕೆ ಒಂದು 5ರಿಂದ 10 ನಿಮಿಷನಾದರೂ ಧ್ಯಾನ ಮಾಡುವಂಥ ಅಭ್ಯಾಸ ಮಾಡಿಕೊಂಡ್ರೆ ನೀವು ಎಕ್ಸಾಮಿನೇಷನ್ಗೋಸ್ಕರ, ಅಂದರೆ ಪರೀಕ್ಷೆಗಳಿಗೆ ಏನು ತಯಾರಿ ಮಾಡಬೇಕು, ಸಂಕಲ್ಪ ಮಾಡಿ ಅದನ್ನು ಸಿದ್ಧಿ ಮಾಡ್ಕೋಬೇಕು ಅಂತಿದ್ದೀರೋ ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನೂ ಡೀಟೇಲ್ ಆಗಿ ಈ ವಿಷಯದಲ್ಲಿ ಕೆಲವು ವಿಷಯಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕ್ತೀನಿ, ಈವನ್ ಕಮ್ಯುನಿಟಿಯಲ್ಲೂ ಕೂಡ ಪೋಸ್ಟ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಕೃಷ್ಣ ಶಿಶುಪಾಲನ ಕೊಂದ ಅನ್ನೋ ಒಂದು ಪ್ರಶ್ನೆನ ನಾನು ಹೋದ ಸಾರಿ ಪ್ರಶ್ನೋತ್ತರ ಸಂಚಿಕೆಯಲ್ಲಿ ತಗೊಂಡಿದ್ದೆ. ನರಸಿಂಹಮೂರ್ತಿಯವರು ಈ ಪ್ರಶ್ನೆನ ಕೇಳಿದ್ದಾರೆ. ಕೃಷ್ಣ ಅವನನ್ನು 100 ತಪ್ಪುಗಳಿಗಾಗಿ ಕ್ಷಮಿಸಿದ ಅಂತ ಮಹಾಭಾರತದಲ್ಲಿದೆ. 100 ತಪ್ಪುಗಳಿಗಾಗಿ ಕ್ಷಮಿಸಿದ ಅಂದರೆ ಅವನನ್ನು ಅವನು ತಿದ್ದುಕೊಳ್ಳೋದಕ್ಕೆ, ಅವನ ತಪ್ಪುಗಳ ಮನವರಿಕೆ ಮಾಡಿಕೊಡೋದಕ್ಕೆ ಅವನು ಅಷ್ಟು ಸಮಯ ಕೊಟ್ಟಿದ್ದ ಅವನಿಗೆ ಅಂತ ಅರ್ಥ. ಮಹಾಭಾರತದಲ್ಲಿ ತೋರಿಸೋ ಹಾಗೆ ಅವನು ಅಲ್ಲಿ ಸಭೆಯಲ್ಲಿ ಬಂದ ತಕ್ಷಣನೇ ಅಲ್ಲಿಂದಲ್ಲೇ ಅವನು 100 ಸಾರಿ ಕೃಷ್ಣನನ್ನ ಟೀಕೆ ಮಾಡಿ ಹೀಗೆ ಅಲ್ಲಿಂದ ಅಲ್ಲಿ 101ಕ್ಕೆ ಸತ್ತೋಗ್ಬಿಟ್ಟ ಅನ್ನೋದಲ್ಲ. ಅವನಿಗೆ ಅಷ್ಟೊಂದು ಸಮಯ ಕೊಟ್ಟಿದ್ದ ಅವನು. ನೀನು ಎಷ್ಟೇ ತಪ್ಪು ಮಾಡಿದ್ರು ನಿನಗೆ ತಿದ್ದುಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇದ್ದೀನಿ, ನೀನು ತಿದ್ದುಕೋ, ಇದು ಸರಿ ಇಲ್ಲ ನೀನು ಮಾಡೋದು ಅಂತ ಅಷ್ಟರವರೆಗೂ ಕ್ಷಮೆ ಕೊಟ್ಟಿದ್ದೀನಿ ಅನ್ನೋ ಒಂದು ಸಿಂಬಾಲಿಕ್ ಆಗಿ 100 ತಪ್ಪು ಅಂತ ಹೇಳಿದ್ದಾರೆ ಹೊರತು 100 ತಪ್ಪನ್ನ ಕೌಂಟ್ ಮಾಡಿಕೊಂಡು ನಾವು ನೋಡೋ ಮಹಾಭಾರತದಲ್ಲಿ, ನಾವು ಓದಿರೋ ಮಹಾಭಾರತದಲ್ಲಿ ತಿಳಿಸಿರೋ ಥರ ಇಲ್ಲ. ಆ ಥರ ಯಾವುದೇ ಸೀನ್ ನಾವು ನೋಡಿರೋ ಸೀನ್ ಪ್ರಕಾರ ಯಾವುದೂ ಇರಲ್ಲ. ಅವನು ಒಂದೊಂದೇ ಕೌಂಟ್ ಮಾಡಿಕೊಂಡು ಕೊಂದ ಅಂತ. 100ನೇ ತಪ್ಪು ಆದಮೇಲೇನು ಅಂದರೆ ಅಷ್ಟು ದೀರ್ಘಕಾಲದವರೆಗೂ ಅವನಿಗೆ ಅಷ್ಟು ಅವಕಾಶ ಕೊಟ್ಟಿದ್ದೀನಿ ತಿದ್ದುಕೊಳ್ಳೋದಕ್ಕೆ, ಸರಿ ಹೋಗೋದಕ್ಕೆ, ಒಳ್ಳೆಯವನಾಗೋದಕ್ಕೆ ಅಂತ ಅರ್ಥ. ಅವನು ಮಾಡಿರೋ ತಪ್ಪುಗಳನ್ನು ಮನವರಿಕೆ ಮಾಡಿಕೊಡೋದಕ್ಕೆ. ಅಷ್ಟು ಆದಮೇಲೂ 101ನೇ ತಪ್ಪಿಗೆ ಅವನು ನಾನು ಚೇಂಜೇ ಆಗಲ್ಲ ಅನ್ನೋವಂಥ ಒಂದು ಅಹಂ ಅವನಲ್ಲಿ ಏನಿದೆಯೋ ಆ ಅಹಂನ ಅವನು ತೆಗೆದು ಹಾಕ್ದ ಅಂತ ಅರ್ಥ. ಅವನು ಸುದರ್ಶನ ಚಕ್ರದಿಂದ ಅವನ ಕತ್ತನ್ನು ಕಟ್ ಮಾಡ್ದ ಅಂತಂದರೆ ಯಾವಾಗಲೂ ಅಹಂಕಾರ ಅನ್ನೋದು ತಲೆಗೇರಿರತ್ತೆ ಅಂತಲೇ ಹೇಳ್ತೀವಿ. ಅಂದರೆ ಯಾವಾಗ ನಮಗೆ ಅಹಂ ಬರುತ್ತೋ ಆವಾಗ ಅದು ಎಲ್ಲದಕ್ಕಿಂತ ಉನ್ನತ ಸ್ಥಾನದಲ್ಲಿ ನಾವಿದ್ದೀವಿ, ನಮಗಿಂತ ಹೆಚ್ಚು ಯಾರೂ ಇಲ್ಲ, ನಾನು ಮಾಡಿದ್ದೇ ಸರಿ ಅನ್ನೋ ಅಹಮ್ಮನ್ನು ತಲೆಗೆ ಹೋಲಿಸ್ತಾರೆ. ತಲೆನೇ ತೆಗೆಯೋದು ಅಂದರೆ ಅವನಿಗಿರೋ ಅಹಮ್ಮನ ಅವನು ತೆಗೆದು ಹಾಕದ ಅಂತ ಸಿಂಬಾಲಿಕ್ ಆಗಿ ಹೇಳಿದ್ದಾರೆ ಹೊರತು ನಾವಿವತ್ತು ನೋಡೋ ಮಹಾಭಾರತದಲ್ಲಿ ಅಥವಾ ಸಿನಿಮಾ ಸೀರಿಯಲ್ಗಳಲ್ಲಿ ಏನು ವಿಜುವಲೈಸ್ ಮಾಡಿದಾರೋ ಬರೀ ವಿಜುವಲೈಸ್ ಅಲ್ಲ, ಮಹಾಭಾರತದಲ್ಲಿ ಹೀಗೆ ನಡೆದಿದೆ ಅಂತ ಸನ್ನಿವೇಶನ ಹೇಗೆ ವಿವರಿಸಿರ್ತಾರೋ ಅದೇ ರೀತಿ ಅದು ನಡೆದಿರೋದಿಲ್ಲ. ಆದರೆ ಇವತ್ತು ಅದಕ್ಕೆ ಬೇಕಾದ ನಿಜವಾಗ್ಲೂ ಏನು ನಡೀತು ಅನ್ನೋ ಅಂಥ ಎಷ್ಟೋ ಶ್ಲೋಕಗಳು ನಮಗೆ ಲುಪ್ತವಾಗಿರೋದ್ರಿಂದ, ಬೇರೆ ಶ್ಲೋಕಗಳೆಲ್ಲ ಸೇರ್ಪಡೆಯಾಗಿರೋದ್ರಿಂದ ಅದು ಸಿಗೋದು ಕಷ್ಟ. ಆದರೂ ಯಾವುದಾದ್ರೂ ಒಂದು ಗ್ರಂಥದಲ್ಲಿ ಅದು ಸಿಕ್ಕಿದ್ದೆ ಆದರೆ ಖಂಡಿತ ನಾನು ನಿಮಗೆ ಅಂಥ ಶ್ಲೋಕಗಳನ್ನು ತಿಳಿಸ್ಕೊಡ್ತೀನಿ ಮುಂಬರುವ ದಿನಗಳಲ್ಲಿ. ಇನ್ನು ಚಂದು ಅನ್ನೋರೊಬ್ಬರು ದನಕರುಗಳನ್ನು ನಾವು ಉಳಿಸ್ಬೇಕು, ಅವುಗಳ ರಕ್ಷಣೆ ಮಾಡಬೇಕು. ಆದರೆ ಬೇರೆ ಪ್ರಾಣಿಗಳನ್ನೆಲ್ಲ ಹಿಂಸೆ ಮಾಡದೇನೆ ಜೀವ ತೆಗೆದು ತಿನ್ನಬಹುದು ಅಂತ ಹೇಳಿದ್ದಾರೆ. ಅಂದರೆ ಇದು ಪ್ರಶ್ನೆ ಅಲ್ಲ, ಇದು ಒಂದು ಸ್ಟೇಟ್ಮೆಂಟ್ ಅವ್ರು ಹೇಳಿರೋದು. ಅಂದರೆ ಅವರೇ ಒಂದು ಉತ್ತರ ಕೊಟ್ಬಿಟ್ಟಿದ್ದಾರೆ ಹೀಗೆ ಮಾಡಬಹುದು ಅಂತ. ಆದರೆ ಹಿಂಸೆ ಮಾಡದೇನೆ ಜೀವ ತೆಗೆಯೋದು ಹೇಗೆ? ಅದನ್ನು ನಿರ್ಣಯ ಮಾಡೋರು ಯಾರು? ಅವಕ್ಕೆ ಹಿಂಸೆ ಆಗ್ತಿಲ್ಲ ಅಂತ ನಿರ್ಣಯ ಮಾಡೋದು ಯಾರು? ಯಾವುದೇ ಪ್ರಾಣಿಗಳು ಅವಾಗವೇ ನಮ್ಮ ಕತ್ತನ್ನು ಕತ್ತರಿಸಿ ನಮ್ಮನ್ನು ಕೊಂದುಬಿಡಿ ಅಂತಂತೂ ಬರಲ್ಲ. ನಾವು ಅವಕ್ಕೆ ಹಿಂಸೆ ಮಾಡ್ದೇನೆ ಜೀವ ತೆಗೆಯೋದು ಅನ್ನೋದಕ್ಕೆ ಅವಕ್ಕೆ ಹಿಂಸೆ ಆಗ್ತಿದೆಯೋ ಇಲ್ವೋ ಅನ್ನೋದನ್ನು ನಾವು ಪ್ರಾಣಿಗಳನ್ನು ಕೇಳೋಕ್ಕಾಗತ್ತಾ? ಅಥವಾ ಅವು ಉತ್ತರ ಕೊಡ್ತಾವ, ನನಗೆ ಹಿಂಸೆ ಆಗಿಲ್ಲ ಪರವಾಗಿಲ್ಲ ನೀನು ಕಟ್ ಮಾಡು ಅಂತ ಉತ್ತರ ಕೊಡ್ತಾವ? ಹಿಂಸೆ ಆಗಿಲ್ಲ ಅಥವಾ ಆಗಿದೆ ಅನ್ನೋ ನಿರ್ಣಯನ ಮಾಡೋದು ಯಾರು? ಇದು ನನಗೆ ಅರ್ಥ ಆಗಲಿಲ್ಲ. ಹಿಂಸೆ ಮಾಡ್ದೇನೆ ಹೇಗೆ ಜೀವ ತೆಗೆಯೋದು? ಜೀವ ತೆಗೆಯೋದು ಅನ್ನೋವಂಥ ಒಂದು ಸೆಂಟೆನ್ಸೇ ಹಿಂಸೆಯನ್ನು ಸೂಚಿಸುತ್ತೆ. ಅದಕ್ಕೆ ಗೊತ್ತಿಲ್ಲ ಚಂದು ಅವರೇ, ಹಿಂಸೆ ಮಾಡ್ದೇನೆ ನೀವು ಹೇಗೆ ಜೀವ ತೆಗೆದು ತಿನ್ನಬಹುದು ಅಂತ ಹೇಳಿದ್ದೀರಾ ಅಂತ. ನಮ್ಮ ಅನುಕೂಲಕ್ಕೋಸ್ಕರ ನಾವು ತಿನ್ನಬೇಕು, ಫೈನಲ್ ಆಗಿ ಏನು ನಾವು ನಾನ್ ವೆಜ್ ತಿನ್ನಬೇಕು ಅನ್ನೋ ಒಂದು ಇಷ್ಟ, ನಮ್ಮ ಇಷ್ಟಕ್ಕೋಸ್ಕರ ನಾವು ವಾದ ಮಾಡೋದಿದೆಯಲ್ಲ, ಅದು ತಪ್ಪು ಅಂತ ನನಗನ್ಸುತ್ತೆ. ಆದ್ರೂ ಈ ವಿಷಯಗಳನ್ನು ಪಾಲನೆ ಮಾಡಬೇಕು ಮಾಡಬಾರ್ದು ಅನ್ನೋದು ನಮಗೇ ಬಿಟ್ಟಿದ ವಿಷಯ. ಎಲ್ಲರಿಗೂ ಸ್ವಾತಂತ್ರ್ಯ ಇದೆ, ಅವ್ರಿಗೆ ಏನು ಬೇಕೋ ಅದನ್ನು ಮಾಡುವಂಥದ್ದು. ಯಾರಿಗೂ ಇಲ್ಲಿ ಒತ್ತಾಯ ಇಲ್ಲ ಅಂತ ಹೇಳಿದ್ದೆ. ವೇದಗಳು ಯಾರನ್ನೂ ಒತ್ತಾಯ ಮಾಡಲ್ಲ. ಸೃಷ್ಟಿ ನಿಯಮಗಳೇನಿದೆ ಆ ನಿಯಮಗಳೇ ವೇದಗಳು. ಆ ವೇದಗಳನ್ನು ತಿಳಿಸ್ಕೊಡ್ತಾ ಇರೋದಷ್ಟೇ ಬಿಟ್ಟರೆ ಹೀಗೆ ಮಾಡಬಾರ್ದು, ಮಾಡಬೇಕು, ಹೀಗೇ ಬದುಕಬೇಕು ಅನ್ನೋದು ಯಾರಿಗೂ ಇಲ್ಲ. ಎಲ್ಲರಿಗೂ ಎರಡು ಚೌಕಟ್ಟುಗಳಿದೆ ಅಂತ ಹೇಳಿದ್ದೀವಿ. ಒಂದು ಚೌಕಟ್ಟಿನವರೆಗೂ ನಮಗೆ ಎಲ್ಲ ಸ್ವಾತಂತ್ರ್ಯ ಇದೆ. ನಾವು ನಮ್ಮ ಆತ್ಮೋನ್ನತಿ ಮಾಡಿಕೊಂಡು ಒಳ್ಳೆ ಕೆಲಸಗಳನ್ನು ಮಾಡಿ ಒಳ್ಳೆ ದಾರಿಯಲ್ಲಿ ಹೋಗಿ ಒಳ್ಳೆಯವರಾಗಿ ಆತ್ಮನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕಾ ಅಥವಾ ಹೇಗಾದರೂ ಬದುಕಬಹುದು, ಏನು ಮಾಡಿದ್ರೂ ಪರವಾಗಿಲ್ಲ, ಹೇಗೋ ಬಂದಿದ್ದೀವಿ ಭೂಮಿ ಮೇಲೆ, ಹೇಗಾದರೂ ಬದುಕಿ ಹೋಗ್ತೀವಿ ಅನ್ನೋ ಚಾಯ್ಸಸ್ ಅವ್ರಿಗೆ ಇರುತ್ತೆ. ಯಾರಿಗೂ ಏನು ಒತ್ತಾಯ ಇಲ್ಲ, ಎಲ್ಲರೂ ಮಾಡಬಹುದು. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಹೇಳೋದು ಇದೆ. ಕೆಲಸ ಮಾಡಿಬಿಡ್ಬೇಕು, ಫಲ ಅಪೇಕ್ಷೆ ಮಾಡಬಾರ್ದು ಅಂತಲ್ಲ ಅದರ ಅರ್ಥ. ಕೆಲಸ ಮಾಡೋ ಸ್ವಾತಂತ್ರ್ಯ ಮಾತ್ರ ನಮಗಿದೆ. ಅದು ಒಂದು ಚಿಕ್ಕ ಚೌಕಟ್ಟು ಅಂತೇನು ಹೇಳಿದ್ದೀನೋ ಅದರೊಳಗಡೆ ಬರುತ್ತೆ. ಫಲಾನುಫಲಗಳನ್ನೆಲ್ಲ ದೊಡ್ಡ ಚೌಕಟ್ಟು ಅಂದರೆ ಆ ಭಗವಂತನಿಗೆ ಬಿಟ್ಬಿಡ್ಬೇಕು. ಆ ದೊಡ್ಡ ಚೌಕಟ್ಟಿನಲ್ಲಿ ಅವನೇನು ಸಿಸ್ಟಮ್ ಮಾಡಿಟ್ಟಿದ್ದಾನೋ ಅದರಲ್ಲಿ ನಮ್ಮ ಫಲಾನುಫಲಗಳು ಡಿಸೈಡ್ ಆಗುತ್ತೆ. ಯಾರು ಹೇಗೆ ಬೇಕೋ ಹಾಗೆ ಇರಬಹುದು, ಹೇಗೆ ಬೇಕೋ ಹಾಗೆ ತಮ್ಮ ಆಹಾರವನ್ನು ಚೂಸ್ ಮಾಡ್ಕೋಬಹುದು, ಜೀವನನ ಹೇಗೆ ಬೇಕೋ ಹಾಗೆ ನಡೆಸಬಹುದು. ಎಲ್ಲರಿಗೂ ಅವರವರ ಜೀವನದ ಸ್ವಾತಂತ್ರ್ಯ ಇದ್ದೇ ಇದೆ. ಹೀಗೇ ಮಾಡಬೇಕು ಅನ್ನೋದು ಯಾರಿಗೂ ಒತ್ತಾಯ ಇಲ್ಲ.
ಈ ಚಿಕ್ಕ ಚೌಕಟ್ಟು ದೊಡ್ಡ ಚೌಕಟ್ಟಿನ ಬಗ್ಗೆ ನನ್ನ ಹಿಂದಿನ ಎಪಿಸೋಡ್ಗಳಲ್ಲಿ ನಾನು ತುಂಬ ವಿಷಯಗಳನ್ನ ತಿಳಿಸಿದ್ದೀನಿ. ಸಾಧ್ಯವಾದರೆ ನೀವು ಅದನ್ನು ನೋಡಿ ಆ ವಿಷಯದ ಬಗ್ಗೆ ಏನಾದ್ರು ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ತಿಳ್ಕೋಬಹುದು. ನಾನು ಸಾಧ್ಯ ಆದರೆ ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮ್ಯುನಿಟಿಯಲ್ಲಿ ಆ ವಿಡಿಯೋದ ಲಿಂಕನ್ನು ಹಾಕ್ತೇನೆ. ನಾಗರಾಜ್ ಅನ್ನೋರು ಟಗರು ಮೇಕೆಗಳನ್ನು ಸಾಕ್ತಾ ಇದ್ದೀವಿ, ಮಾರಾಟ ಮಾಡ್ತೀವಿ, ಆದರೆ ನಾವು ತಿನ್ನಲ್ಲ, ಮಾರಾಟ ಮಾಡೋದು ತಪ್ಪಾ, ಸಾಕೋದು ತಪ್ಪಾ, ಅದರಿಂದ ಕರ್ಮ ಬರುತ್ತಾ ಅಂತ ಕೇಳಿದ್ರಿ. ಈ ಕ್ವೆಶನ್ನ ಕೂಡ ನಾನು ಹಿಂದಿನ ಸಂಚಿಕೆಯಲ್ಲಿ ತಗೊಂಡಿದ್ದೆ. ಇದಕ್ಕೆ ನೀವು ಸಾಕೋದು ಖಂಡಿತ ತಪ್ಪಲ್ಲ ಅಂತ ನಾನು ಹೇಳಿದ್ದೆ. ಏಕೆಂದರೆ ಎಷ್ಟೋ ಜನ ಅದರ ತುಪ್ಪಟವನ್ನು, ಉಣ್ಣೆಯನ್ನು ಉಣ್ಣೆಯ ಬಟ್ಟೆಗಳಿಗಾಗಿ ಬಳಸ್ತಾರೆ. ಆ ಒಂದು ಕೆಲಸಕ್ಕಾಗಿ ನೀವು ಸಾಕಿದ್ರೆ ತಪ್ಪೇನೂ ಇಲ್ಲ. ಹಾಗೆ ಸಾಕೋದ್ರಿಂದ ಯಾವುದೇ ತಪ್ಪಿಲ್ಲ. ನೀವು ತಿನ್ನಲ್ಲ ಅನ್ನೋದು ಕೂಡ ತುಂಬ ಸಂತೋಷದ ವಿಷಯ. ಆದರೆ ಮಾರಾಟ ಮಾಡೋದು ತಪ್ಪಾಗತ್ತೆ. ಯಾಕೆ ಅಂದರೆ ನಾವು ಮಾರಾಟ ಮಾಡಿದ್ರಿಂದ ಅವರು ಅದನ್ನು ಯಾವ ಕೆಲಸಕ್ಕೆ ಬಳಸ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿದ್ದು ತಿಳ್ಕೊಂಡು ಮಾರೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಇವತ್ತು 99.9% ಎಲ್ಲರೂ ಅದರ ಕೂದಲನ್ನು ಯೂಸ್ ಮಾಡೋದು ತುಂಬ ಕಡಿಮೆ. ಅದನ್ನು ಕಡಿದು ತಿನ್ನೋದಕ್ಕೋಸ್ಕರನೇ ಬಳಸೋದ್ರಿಂದ ನಮ್ಮ ಕಣ್ಣು ಮುಂದೆ ಒಂದು ತಪ್ಪು ನಡೀತಾ ಇದೆ, ಒಂದು ಹಿಂಸೆ ನಡೀತಾ ಇದೆ ಅಂತ ಗೊತ್ತಾಗಿನೂ ಆ ಹಿಂಸೆಯಲ್ಲಿ ನಾವು ಕೂಡ ಭಾಗಿಯಾಗೋದಿದೆಯಲ್ಲ, ಅದು ತಪ್ಪೇ ಆಗತ್ತೆ. ಹಾಗಾಗಿ ಇದು ನಿಮ್ಮ ಜೀವನೋಪಾಯ ಆಗಿದ್ದರೆ ಬೇರೆ ಯಾವುದಾದ್ರೂ ಜೀವನೋಪಾಯದ ಬಗ್ಗೆ ನೀವು ಯೋಚನೆ ಮಾಡಬಹುದು. ಅದಕ್ಕೆ ಬೇಕಾದ ಯಾವುದಾದ್ರೂ ಸಲಹೆಗಳಿದ್ದರೆ ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗಿದು ಎಷ್ಟು ಮುಖ್ಯ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಅನಿತಾ ಜಯಚಂದ್ರ ಅನ್ನೋರು ಹಣದ ಬಗ್ಗೆ, ಸಂಪತ್ತು ಸಂಪಾದನೆ ಬಗ್ಗೆ, ಹಣ ಸಂಪಾದನೆ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು. ಇದನ್ನೂ ಕೂಡ ಹೋದ ಪ್ರಶ್ನೋತ್ತರ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ. ಆದರೆ ಈ ಹಣದ ಬಗ್ಗೆ ತುಂಬ ವಿಷಯಗಳಿದೆ. ಹಾಗಾಗಿ ಇದನ್ನು ಒಂದು ಸಪ್ರೇಟ್, ಒಂದು ಪ್ರತ್ಯೇಕ ವಿಡಿಯೋನೇ ಮಾಡಿ ನಿಮಗೆ ಇದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಇದು ನಿಮಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥದ್ದು ಇರೋದ್ರಿಂದ ಇದ್ರ ಬಗ್ಗೆ ಒಂದು ಪ್ರತ್ಯೇಕವಾದ, ದೀರ್ಘವಾದ, ದೊಡ್ಡದಾದ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇನ್ನು ಅನಿತಾ ಜಯಚಂದ್ರ ಅವರೇ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಆಧ್ಯಾತ್ಮಿಕ ಮಾರ್ಗದಲ್ಲಿ ಗುರುಗಳ ಅವಶ್ಯಕತೆ ಇದೆಯಾ ಅಂತ. ಖಂಡಿತ ಗುರು ಬೇಕೇ ಬೇಕು ಅಂತೇನಿಲ್ಲ. ನಾವು ಅಷ್ಟು ಸಮರ್ಥರಾಗಿದ್ದರೆ, ನಮ್ಮನ್ನು ನಾವು ಯಾವ ಮಾರ್ಗದಲ್ಲಿ ತಗೊಂಡು ಹೋಗ್ತಾ ಇದ್ವಿ, ಇದು ಸರಿಯಾದ ಮಾರ್ಗನ ಅಂತ ತಿಳ್ಕೊಳ್ಳೋಷ್ಟು ಸಮರ್ಥರಾಗಿದ್ದರೆ ಖಂಡಿತ ನಾವು ಒಬ್ಬರೇ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬಹುದು. ಇನ್ನು ವೇದಗಳನ್ನು ತಿಳ್ಕೊಳ್ಳೇಬೇಕಾ? ಒಳ್ಳೆಯವರಾಗಿದ್ದರೆ ಸಾಕಲ್ವಾ? ಒಳ್ಳೆಯವರಾಗಿ ಜೀವನ ಮಾಡಬೇಕು ಅಂದರೆ ವೇದಗಳನ್ನು ತಿಳ್ಕೊಳ್ಳೇಬೇಕಾ ಅಂತ ಕೇಳಿದ್ದೀರಾ. ವೇದಗಳನ್ನು ತಿಳ್ಕೊಂಡೇ ಒಳ್ಳೆಯವರಾಗಿ ಜೀವನ ಮಾಡಬೇಕು ಅಥವಾ ವೇದಗಳನ್ನು ತಿಳ್ಕೊಂಡೇ ಜೀವನ ಮಾಡಬೇಕು ಅಂತೇನೂ ಇಲ್ಲ. ಆದರೆ ನಾವು ಒಳ್ಳೆಯವರ, ಎಷ್ಟು ಮಟ್ಟಿಗೆ ಒಳ್ಳೆಯವರು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ವೇದಗಳು ಬೇಕು. ಅಂದರೆ ಪ್ರತಿಯೊಂದಕ್ಕೂ ಒಳ್ಳೆತನದ ಡೆಫಿನೇಷನ್ ಅಂತ ಏನು ಹೇಳ್ತೀರಾ ನೀವು? ಪ್ರತಿಯೊಂದಕ್ಕೂ ಒಂದು ಅಳತೆಗೋಲು ಅಂತ ಇದೆ. ಪ್ರಾಮಾಣಿಕತೆ, ಭಕ್ತಿ, ಪೂಜೆ, ಒಳ್ಳೆಯತನ, ಹಿಂಸೆ ಪ್ರತಿಯೊಂದರಲ್ಲೂ ಒಂದು ಅಳತೆ ಕೋಲು ಅಂತಿದೆ. ತುಂಬ ಸೂಕ್ಷ್ಮವಾದೊಂದು ಲೈನ್ ಇರುತ್ತೆ, ಬ್ಯಾಲೆನ್ಸ್ ಮಾಡಬೇಕು. ಆ ಕಡೆನೂ ಹೋಗೋ ಹಾಗಿಲ್ಲ, ಈ ಕಡೆನೂ ಬರೋ ಹಾಗಿಲ್ಲ. ಈ ಒಂದು ಬ್ಯಾಲೆನ್ಸಿಂಗ್ ಲೈನ್, ಸೂಕ್ಷ್ಮ ಲೈನ್ ಏನಿದೆಯಲ್ಲ, ಅದನ್ನು ತಿಳ್ಕೊಳ್ಳೋದಕ್ಕೆ ವೇದಗಳ ಅವಶ್ಯಕತೆ ಇರುತ್ತೆ. ವೇದಗಳು ತುಂಬ ಮಟ್ಟಿಗೆ ಆ ಒಂದು ಮಾರ್ಗದರ್ಶನದ ಕೆಲಸನ ತುಂಬ ಸಫಲತೆಯಿಂದ ನಿಭಾಯಿಸೋದ್ರಿಂದ ಅದಕ್ಕೋಸ್ಕರ ಆಗಿ ವೇದಗಳು ಬೇಕು. ನಾವು ಹಿಂಸೆ ಮಾಡಲ್ಲ ಅಂದ್ಬಿಟ್ರೆ ಆಗಲ್ಲ, ಹಿಂಸೆ ಮಾಡ್ಕೊಳ್ಳೂಬಾರ್ದು ನಮಗೆ ನಾವು. ಈ ಥರ ತುಂಬ ಸೂಕ್ಷ್ಮತೆಗಳಿದೆ. ಆ ಬ್ಯಾಲೆನ್ಸಿಂಗ್ ಪಾಯಿಂಟ್ಗೋಸ್ಕರ ವೇದಗಳು ಬೇಕು. ಹಾಗಾಗಿ ಅಧ್ಯಯನ ಮಾಡಿ ನಾವಿನ್ನೂ ಅದರ ಆಚರಣೆ ಮಾಡಿದ್ರೆ ಇನ್ನೂ ನಿಖರವಾಗಿ ಪ್ರಿಸೈಸ್ಡ್ ಆಗಿ ನಾವು ಒಳ್ಳೆಯವರಾಗೋದಕ್ಕೆ ಸಾಧ್ಯ, ಒಳ್ಳೆ ಜೀವನ ನಡೆಸೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಚಿಕ್ಕ ಒಂದು ಸಂತೋಷದ ವಿಚಾರನ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ನನಗನ್ನಿಸ್ತು. ಇತ್ತೀಚೆಗೆ ನಾನು ಗಮನಿಸಿರುವಂಥ ಒಂದು ವಿಷಯ, ನಾವೆಲ್ಲ ಈ ಹಿಂಸೆ ಬಗ್ಗೆ, ಪ್ರಾಣಿಗಳ ಕರುಣೆ ಬಗ್ಗೆ, ದಯೆ ಬಗ್ಗೆ ಮಾತಾಡ್ತಾನೆ ಇದ್ದೀವಿ. ರೋಡಲ್ಲಿ ಹೋಗ್ತಿರುವಾಗ ಎಷ್ಟೋ ಆಟೋಗಳ ಮೇಲೆ ನಾವೇನೆಲ್ಲ ಬರ್ದಿರೋದು, ಒಳ್ಳೆ ಒಳ್ಳೆ ವಿಚಾರಗಳು, ಒಂದೇ ಒಂದು ಸೆಂಟೆನ್ಸಲ್ಲಿ ಎಷ್ಟೊಂದು ವಿಚಾರಗಳನ್ನು, ಎಷ್ಟೊಂದು ವಿಷಯಗಳನ್ನು ಹೇಳೋ ಅಂಥ ಒಂದೊಂದು ಸ್ಲೋಗನ್ ಥರ ಬರ್ದಿರ್ತಾರೆ. ಎಷ್ಟೋ ವಿಚಾರಗಳು ನಮಗೆ ಸಿಗುತ್ತೆ. ಆದರೆ ಆಟೋಗಳ ಮೇಲೆ ಪ್ರೈವೇಟಾಗಿ ಅವರೆಲ್ಲ ಬರ್ಕೊಳ್ಳೋದು, ಖಾಸಗಿ ವಾಹನಗಳ ಮೇಲೆ ಅವರವರು ಬರ್ಕೊಂಡಿರೋದು ಅವರವರ ಅಭಿಪ್ರಾಯ ಆಗುತ್ತೆ. ಆದರೆ ಇತ್ತೀಚೆಗೆ ನಾನೊಂದು ಗಮನಿಸಿರೋದು, KSRTC ಮತ್ತು BMTC ಬಸ್ಗಳ ಹಿಂಭಾಗದಲ್ಲಿ ಪ್ರಾಣಿಗಳ ಮೇಲೆ ದಯೆ ಇರಲಿ ಅನ್ನೋ ಒಂದು ಸ್ಲೋಗನನ್ನು ಹಾಕ್ತಾ ಇದ್ದಾರೆ. ಇದು ಯೂನಿವರ್ಸಲ್ ಆಗಿ ಸಾರ್ವಜನಿಕವಾಗಿ ತಗೊಂಡಿರುವಂಥ ಒಂದು ನಿರ್ಧಾರ ಆಗಿರೋದ್ರಿಂದ ಖಾಸಗಿಯಾಗಿ ನಾವು ನಮ್ಮ ಅನುಭವಗಳನ್ನು ಹಾಕ್ಕೊಳ್ಳೋದು ಸಹಜ. ಆದರೆ ಈ ಥರ ಒಂದು ಎಲ್ಲರಿಗೂ ಒಂದು ಮೆಸೇಜ್ ಕೊಡ್ತಿದ್ದಾರೆ ಸ್ಲೋಗನ್ಗಳ ಮೂಲಕ. ಹಾಗಾಗಿ ಆ ಡಿಸಿಷನ್ ಯಾರದೇ ಆಗಿರಲಿ, ಆ ಪೂರ್ತಿ ಡಿಪಾರ್ಟ್ಮೆಂಟ್ಗೆ ನನ್ನ ನಮನಗಳು ಹಾಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ವಿಷಯ ನನಗೆ ತುಂಬಾ ಸಂತೋಷ ಆಯಿತು ವೈಯಕ್ತಿಕವಾಗಿ. ಇದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ನೀವು ಸಾಧ್ಯ ಆದರೆ ಗಮನಿಸೋದಕ್ಕೆ ಪ್ರಯತ್ನ ಪಡಿ. ಅದ್ರ ಮೇಲೆ ಈ ಶ್ಲೋಗನ್ನ ಇತ್ತೀಚೆಗೆ ಎಲ್ಲರೂ ಬರೀತಿದ್ದಾರೆ. ನಾನು ನೋಡಿದ್ದು ಈ 15-20 ದಿನಗಳಿಂದ ಮಾತ್ರ. ಯಾವಾಗಲೂ ಅದನ್ನು ಡಿಸಿಷನ್ ತಗೊಂಡಿರಬಹುದು, ಯಾವಾಗಲೇ ಆಗಿರಲಿ, ಯಾರೇ ತಗೊಂಡಿರಲಿ, ತುಂಬ ಸಂತೋಷದ ಒಂದು ವಿಚಾರ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಏನಾದರೂ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ನಾನು ನನ್ನ ಸಾಮರ್ಥ್ಯಾನುಸಾರ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮುಂದಿನ ಭಾಗದಲ್ಲಿ ಮತ್ತೊಂದಷ್ಟು ವೈದಿಕ ವಿಚಾರಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.